ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಿಥುನ್ ರಾಶಿಯವರ ಏಪ್ರಿಲ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಿದ್ದೀನಿ. ಸೊ ಕಾರ್ಡ್ಸ್ನ ಶಫಲ್ ಮಾಡೋಕ್ಕೂ ಮುಂಚೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಸೊ 29th ಮಾರ್ಚಲ್ಲಿ ನಿಮಗೆ ಎಕ್ಲಿಪ್ಸ್ ಇದೆ. ಆ್ಯಕ್ಚುಲಿ ಇದು ಏಪ್ರಿಲ್ ರೀಡಿಂಗ್ ಆಗಿದ್ದರೂ ನಾನು ಇದನ್ನು ನಿಮ್ಗೆ ಹೇಳಲೇಬೇಕು. ಸೊ ಸೂರ್ಯಗ್ರಹಣ ಇದೆ. ಸೊ it's like manifestation ಮಾಡ್ಕೊಳ್ಳೋಕ್ಕೆ ತುಂಬ ಒಳ್ಳೆ ಟೈಮು ಅಂತ ಹೇಳ್ತೀವಿ ನಾವು. ಬಟ್ ಕೆಲವೊಂದು ರಾಶಿಗಳಿಗೆ ಮೇ ಬಿ ಲಾಸ್, ರಿಲೇಷನ್ಶಿಪ್ಪಲ್ಲಿ ಲಾಸಸ್ ನೋಡ್ಬೋದು, ಜಾಬಲ್ಲಿ losses, something financially losses, investments ಅಂತ ಮಾಡಿದರೆ ಶೇರ್ ಮಾರ್ಕೆಟ್ ಸಮಥಿಂಗ್ ಲಾಸಸ್ನ ನಾನು ಖಂಡಿತ ಹೇಳ್ತೀನಿ. ಬಟ್ ಸ್ಟಿಲ್ ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ, ಸ್ಪೆಷಲಿ ಮಿಥುನ್ ರಾಶಿಯವರಿಗೆ ಅಂತ ಹೇಳ್ಬೋದು. ಸೊ ಕೆಲವೊಮ್ಮೆ ನಮ್ಮ ರೆಪ್ಯುಟೇಷನ್ಗೋಸ್ಕರನೂ ನಾವು ಏನೋ ಒಂದು ಇಷ್ಟ ಇಲ್ಲದೆ ಇರೋ ವಸ್ತು ತೊಗೊಳ್ತೀವಿ, ಇಷ್ಟ ಇಲ್ಲದೆ ಇರೋ ಕಾನ್ವರ್ಸೇಷನ್ ಮಾಡ್ತೀವಿ, ಇಷ್ಟ ಇಲ್ಲದೆ ಇರೋ. ಸೊ ಬಿ ಕೇರ್ಫುಲ್ ಅಂತ ಹೇಳ್ತೀವಿ. 100 ಇಯರ್ಸ್ ಬರಬೇಕಾಗುತ್ತೆ ಮತ್ತೆ ಈ ಸೂರ್ಯಗ್ರಹಣ ನೋಡಬೇಕಂದ್ರೆ. ಸೊ ಸ್ಪೆಷಲಿ ಈ ಗ್ರಹಣ ತುಂಬ ಸ್ಪೆಷಲ್ ಆಗಿರೋದ್ರಿಂದ ಮ್ಯಾನಿಫೆಸ್ಟ್ ಅಂತ ಹೇಳ್ತೀನಿ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಜುಪಿಟರ್ ಇನ್ 12th house ಅಂತ ಹೇಳ್ತೀವಿ, ಗುರು 12ನೇ ಮನೆಯಲ್ಲಿ. ಈ ವರ್ಷ ನೀವು ರೀಲೊಕೇಟ್ ಆಗ್ತೀರಾ ಅಥವಾ ಮನೆ ಚೇಂಜ್ ಮಾಡ್ತೀರಾ, ಆಲ್ರೆಡಿ ಮನೆ ನೋಡಿರ್ಬೋದು, ರೀಲೊಕೇಶನ್ಗೆ ಬ್ಯಾಕ್ ಪ್ಯಾಕಿಂಗ್ ಸಾಮಾನುಗಳನ್ನೆಲ್ಲ ಪ್ಯಾಕ್ ಮಾಡಿರ್ಬೋದು ಅಂತ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಹೇಳ್ತಾ ಇದೆ. May be six of pentacles ನಾವು ಬಜೆಟ್ಟಿಂಗ್ ಅಂತ ಹೇಳ್ತೀವಿ. ಮನೆಗೆ ಗ್ರೋಸರೀಸ್ ಅಥವಾ ಮನೆಗೆ ಕೆಲವೊಂದು ಸಾಮಾನುಗಳ ಬಗ್ಗೆ ಎಷ್ಟು ದುಡ್ಡು ಹೋಗುತ್ತೆ, ಯಾವುದಕ್ಕೆ ಏನು ಹೋಗುತ್ತೆ, ಹಬ್ಬ ಬೇರೆ ಬರ್ತಾ ಇದೆ, may be shopping, gold shopping, Akshaya Tritiya, like ಆ ಥರ ಯಾವುದಾದ್ರೂ ಬಿಲ್ಸ್ ಬಗ್ಗೆ ಬಜೆಟಿಂಗ್ ಮಾಡ್ತಾಯಿದ್ದೀರಾ ಅಂತ ಹೇಳ್ಬೋದು. ಮೇ ಬಿ ದುಡ್ಡು ಸಂಪಾದನೆ ಮಾಡೋಕ್ಕೆ ಕೆಲಸ ಮಾಡ್ತೀವಿ, ಬಟ್ ಬರೀ ಬಿಲ್ ಕಟ್ಟೋದಾಯಿತು ಅಂತ ಅನಿಸ್ಬೋದು ಕೆಲವ್ರಿಗೆ. ಮೇ ಬಿ ಕೆಲವರು ಸಿಕ್ಸ್ ಆಫ್ ಪೆಂಟಿಕಲ್ಸ್ ಯಾವ ಥರ ಕಾರ್ಡು ಅಂದರೆ second card page of cups ಬಂದಿದೆ. ಎರಡನ್ನೂ ಟ್ಯಾಲಿ ಮಾಡಿದಾಗ ಮೇ ಬಿ ನೀವು ಕನ್ನಡಿ ಮುಂದೆ ನಿಂತು, ಮಿರರ್ ಮುಂದೆ ನಿಂತು ನಿಮಗೆ ನೀವೇ ಕ್ವಶನ್ಸ್ ಕೇಳ್ಬೋದು, ಈ ಲೈಫ್ ಟೈಮಲ್ಲಿ ನಾನು ಯಾತಕ್ಕೆ ಬಂದಿದ್ದೀನಿ, ಏನು ಮಾಡ್ತಾಯಿದ್ದೀನಿ ಲೈಫಲ್ಲಿ, ಲೈಫ್ ಇಷ್ಟೇನಾ, ಸೊ ವಗೇರ ವಗೇರ ಆ ಥರ ಕಾನ್ವರ್ಸೇಷನ್ನು ನಡಿಬೋದು ಅಂತ ಹೇಳ್ತಾ ಇದೆ ಕಾರ್ಡು. ಪೇಜ್ ಆಫ್ ಕಪ್ಸ್ ನೋಡಿ, ಒಂದು ಫೀಲಿಂಗ್ಸ್ ಇರುತ್ತೆ ಮತ್ತು ಡಿಸೈರ್ ಇರುತ್ತೆ, ಎರಡೂ ಕಾಂಬಿನೇಷನ್. ಇದು not the way to live ಅಂತ ಅನಿಸುತ್ತೆ. ಇದು ನನ್ನ ಜೀವನ ಅಲ್ಲ, ಇದು ನಾನು ನಡೆಸ್ತಾ ಇರೋ ಜೀವನ, ಇದು ಒಂದು ಜೀವನನ ಅಂತ ಕೂಡ ಅನ್ನಿಸ್ಬೋದು ಕೆಲವರಿಗೆ. ಥರ್ಡ್ ಕಾರ್ಡ್ ಎಂಪ್ರೆಸ್ ಕಾರ್ಡ್ ಬಂದಿದೆ.
ಎಂಪ್ರೆಸ್ ಕಾರ್ಡ್ ಅಂದರೆ ಅದು ಒಂದು ಫೀಲಿಂಗ್ ಅಂತ ಹೇಳಿ, ಇದು ಒಂದು ಜೀವನ ನಾನು ನಡೆಸ್ತಾ ಇರೋದು. Empress card desire to luxurious life ಅಂತ ಹೇಳುತ್ತೆ. ನಾನು ಆ ಕಾರಲ್ಲಿ ಬರಬೇಕು, ಈ ಥರ ಮನೇಲಿರಬೇಕು, ನನ್ನ ಹತ್ರ ಅದು ಇರಬೇಕು, ಇದು ಇರಬೇಕಂತ ಡಿಸೈರ್ ಇದೆ ನಿಮಗೆ. ಎಂಪ್ರೆಸ್ ಕಾರ್ಡು ಏನು ಅಂದರೆ ಲೈಫ್ನ ಚೇಂಜ್ ಮಾಡ್ಕೊಳ್ಳೋದು ಹೇಗೆ, ಸಕ್ಸೀಡ್ ಆಗೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇರ್ತೀರ ಅಂತ ಹೇಳ್ಬೋದು. ಮೇ ಬಿ ಲೈಫ್ನ ರಿವ್ಯೂ ಮಾಡೋದು ಅಂತ ಅಂದ್ಕೊಳ್ತೀನಿ ನಾನು. ಮೇ ಬಿ ಕೆಲವ್ರದ್ದು ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಇದ್ದರೂ ಕೂಡ ಪೇಜ್ ಆಫ್ ಕಪ್ ಜೊತೆ ಎಂಪ್ರೆಸ್ ಕಾರ್ಡ್ ಬಂದಿರುತ್ತೆ. ಮೇ ಬಿ ಲೈಫ್ನ ಡಿಫ್ರೆಂಟ್ ಪರ್ಸ್ಪೆಕ್ಟಿವಲ್ಲಿ ನೋಡೋದು ಅಂತ ಕೂಡ ನಾನು ಕರಿತೀನಿ. ಎಂಪ್ರೆಸ್ ಕಾರ್ಡ್ ನೋಡಿ, ನಿಮಗೆ ನೀವು ಟೈಮ್ ಕೊಟ್ಕೊಳ್ಳೋದು, ಕೆಲವ್ರಿಗೆ ಸಲೂನ್ಗೆ ಹೋಗೋದು, ಪಾರ್ಲರಿಗೆ ಹೋಗೋದು, ಗ್ರೂಮಿಂಗ್ ಮಾಡ್ಕೊಳ್ಳೋದು ಅಂತ ಹೇಳ್ಬೋದು. Fourth card ten of wands ಬಂದಿದೆ. ಟೆನ್ ಆಫ್ ವಾಂಡ್ಸ್ ಕೆಲವರು ಟಯರ್ಡ್ ಆಗಿದ್ದೀರಾ ಅಂತ ಹೇಳ್ಬೋದು. ಬರೀ ಇದೇ ಆಯಿತು, ಹಾರ್ಡ್ ವರ್ಕ್ ಮಾಡೋದಾಯಿತು, ಒಂದು ಸ್ಯಾಲ್ರಿ ಇನ್ಕ್ರೀಸ್ ಆಗ್ತಾಯಿಲ್ಲ, ಒಂದು ಅಪ್ರಿಷಿಯೇಷನ್ ಸಿಗ್ತಾಯಿಲ್ಲ, ಪ್ರಮೋಷನ್ ಸಿಗ್ತಾಯಿಲ್ಲ ಅಂತ ಅನ್ಸ್ಬೋದು ಕೆಲವ್ರಿಗೆ ಮಿಥುನ್ ರಾಶಿಯವ್ರ ಕೆಲಸದಲ್ಲಿ. ಟಯರ್ಡ್ ಆಗಿದೆ ಲೈಫ್ ಟೈಮಲ್ಲಿ ಅಂತ ಅನ್ಸ್ಬೋದು. ನೋಡಿ, ಮಿಥುನ್ ರಾಶಿಯವ್ರಿಗೆ ನಾನು ಕೆಲವೊಂದು ಹೇಳ್ತೀನಿ, ಯಾವಾಗಲೂ ದುಡ್ಡು ಹಿಂದೆ ಓಡೋದಲ್ಲ ಅಂತ. ನಾನು ನೀವು ಆ ಥರ ಇದ್ದೀರಾ ಅಂತ ಹೇಳಲ್ಲ. ಇನ್ ಕೇಸ್ ನೀವು ಕನೆಕ್ಟ್ ಆಗಿರೋ ಪರ್ಸನ್ ಅಥವಾ ನೀವು ಕೆಲವರು ಮಿಥುನ್ ರಾಶಿಯವರು ಮೇ ಬಿ ಮ್ಯಾರಿಡ್ ಆಗಿದ್ದರೂ ಒಂದು ದುಡ್ಡು ಅಥವಾ ಅವರಿಂದ ಯಾವುದೋ ಪ್ರಾಪರ್ಟಿ ಬರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ನಲ್ಲೂ ಕೂಡ ಮದುವೆ ಆಗಿರ್ಬೋದು, ಅಥವಾ ನನ್ನ ಲೈಫ್ ಚೆನ್ನಾಗಿರುತ್ತೆ, ಲೈಫ್ will change ಅಂತ ಕೂಡ ಅನ್ನಿಸ್ಬೋದು. ಬಟ್ ನೀವು ಕೆಲವ್ರಿಗೆ ನೀವು ಅಂದ್ಕೊಂಡಿರೋ ಥರ ಆಗಿದ್ದೇ ಇರ್ಬೋದು. ಸೊ ಚೇಂಜ್ ಆಫ್ ಡಿಸಿಷನ್ ಅಂತ ಹೇಳ್ತೀವಿ. ಕೆಲವರು ಸೆಕೆಂಡ್ ಮ್ಯಾರೇಜ್ ಆಗಿರ್ಬೋದು, ಸೆಕೆಂಡ್ ಮ್ಯಾರೇಜಿಗೆ ಟ್ರೈ ಮಾಡ್ತಾ ಇರ್ಬೋದು, ಎಕ್ಸ್ ಬೇಕಾಗ್ತಾರೆ ಅಂತ ಕಾಯ್ತಾ ಇರ್ಬೋದು ಅಂತಲೂ ಟೆನ್ ಆಫ್ ವಾಂಡ್ಸ್ ಹೇಳುತ್ತೆ. ಬಟ್ ವೇಟ್ ಮಾಡಿ ಮಾಡಿ ಸಾಕಾಗೋಗಿದೆ, I am tired ಅಂತ ಕೂಡ ಹೇಳ್ತಾ ಇದ್ದೀರಾ ನೀವಿಲ್ಲಿ.